ಆ ನಾಯಿ ಬೇರೆ ಯಾರು ಅಲ್ಲ, Kabza ಶರಣ್ ಅನ್ನೋ ಹುಡುಗ. ನನ್ನ ಕೈಲಿ ಆಗ್ತಾ ಇಲ್ಲ ಫ್ರೆಂಡ್ಸ್, ಕೈ ಕಾಲೆಲ್ಲ ನೋವಾಗ್ತಿದೆ, ಪ್ರಾಣ ಹೋಗೋ ಥರ ಆಗ್ತಿದೆ. ಕಮೆಂಟ್ ಮಾಡಿ, ನೀವು ಹೇಳಿದ್ರೆ ನಾನು ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದ್ರೆ ಆಗಲ್ಲ. ಕೀಳಕ್ಕಾಗಲ್ಲ ಅಂದಮೇಲೆ ಇನ್ನೇನಕ್ಕೆ ಹೋಗಿದ್ದಪ್ಪ ನೀನು?
ಬರುತ್ತೆ. ನಮ್ಮನ್ನು ಟ್ರ್ಯಾಕ್ ಮಾಡ್ತಿದ್ದಾರೆ, ಅದಕ್ಕೆ ನಾವು ಅಡ್ರೆಸ್ ಹೇಳಲ್ಲ, ಲೊಕೇಶನ್ ಕಳ್ಸೋಕ್ಕಾಗಲ್ಲ, ಬೆಳಗ್ಗೆ ಬಂದ್ಬಿಡಿ ನಾವು ಹೇಳೋ ಲೊಕೇಶನ್ಗೆ ಅಂತ. ಬೆಳಗ್ಗೆ ಎಲ್ಲ ಎದ್ದು ಅಕ್ಕ ಅಲ್ಲಿ ಸಮಾಧಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಮತ್ತೆ ಅಕ್ಕ ಅವ್ರ ತಮ್ಮನೇ ಧರ್ಮಸ್ಥಳದಲ್ಲಿ ಬಿಡ್ತಾರೆ. ಅಲ್ಲಿ ನಾನು ಬಸ್ಸಲ್ಲಿ ಹೋಗಿ ಅವ್ರನ್ನ
ಮೊದಲನೇದಾಗಿ ಆ ವ್ಯಕ್ತಿ ಕರೆಕ್ಟಾಗಿ ಪಾದಯಾತ್ರೆ ಮಾಡಿಲ್ಲ ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು. ತಲೆ ಓಡಿಸ್ದ, ಓಕೆ. ಅವನದೇ ಒಂದು ಫೇಕ್ ಅಕೌಂಟಿಂದ ಅವನ ಅಕೌಂಟಿಗೆ ಅವನೇ ಅವನ ವಿಡಿಯೋಗೆ ಅವನೇ ಮೆಸೇಜ್ ಹಾಕೊಂಡ, ಕಮೆಂಟ್ ಹಾಕೊಂಡ. ಏನಂತ? ಸರ್, ನೀವು ಯಾಕೆ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡಬಾರ್ದು ಸೌಜನ್ಯಗೆ ನ್ಯಾಯ ಕೊಡಿಸೋ ಸಲುವಾಗಿ? ಯಾವನೋ ಯಾಕೆ ನೀನು ಪಾದಯಾತ್ರೆ ಮಾಡಪ್ಪ ಸೌಜನ್ಯಗೆ ನ್ಯಾಯ ಕೊಡ್ಸೋಕೆ ಅಂತ ಯಾವನೋ ಯಾಕೆ ಕೇಳ್ತಾನೆ? ಅದು ನಿನಗೆ ನೀನು ಹಾಕೊಂಡಿರೋಂಥ ವಿಡಿಯೋ. ನಿಮಗಿದ್ದಾರೆ ಅವ್ರುಗಳಿಗೆ ಇವರು ಫೋನ್ ರಿಸೀವ್ ಮಾಡಿ ಮಾತಾಡಿರೋದೇನಂದ್ರೆ, ನೀವೆಲ್ಲ ಡೈರೆಕ್ಟ್ ಧರ್ಮಸ್ಥಳಕ್ಕೆ ಬಂದು ಬಿಡಿ, ಯಾಕಂದ್ರೆ ಇವ್ರುಗಳು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡ್ತಾ ಇಲ್ಲ, ಟ್ರಾವೆಲಿಂಗ್ ಅಲ್ಲಿ ಹೋಗಿದ್ದಾರೆ, ಕಾರಲ್ಲಿ ಹೋಗಿದ್ದಾರೆ. ಅದು ಎಲ್ಲ ನಮಸ್ತೆ ಎಲ್ಲರಿಗೂ, welcome to my YouTube channel RVK Studiosಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ ಇಷ್ಟೇ. ಸೌಜನ್ಯ ಫೈಲ್ಸಲ್ಲಿ ಒಂದು ನಾಯಿ ಇತ್ತೀಚೆಗೆ ಒಂದು ವಾರ 10 ದಿವಸದಿಂದ ತುಂಬ ಬೊಗಳುತ್ತಾ ಇತ್ತು. ಏನೋ ಕಿತ್ತು ಗುಡ್ಡೆ ಹಾಕ್ಬಿಡ್ತೀನಿ, ನಾನು ಏನೋ ನ್ಯಾಯ ತಂದು ಕೊಟ್ಬಿಡ್ತೀನಿ ಅಂತಂದೇಳಿ. ಆ ನಾಯಿ ಬೇರೆ ಯಾರೂ ಅಲ್ಲ, Kabza ಶರಣ್ ಅನ್ನೋ ಹುಡುಗ. ಸೊ ಆ ಹುಡುಗ ಮಾಡಿದ ಕೆಲಸದ ಬಗ್ಗೆ ನನಗೂ ಬೇಜಾರಿದೆ. ಬಟ್ ಅದಕ್ಕೆ ಸಾಕಷ್ಟು ಜನ ನೀವು ಅದ್ರ ಬಗ್ಗೆ ವಿಡಿಯೋನೇ ಮಾಡ್ತಾ ಇಲ್ಲ, ಏನು ಅವರೇನೋ ನಿಮಗೆ ಫ್ರೆಂಡಾ, ಅದಕ್ಕೋಸ್ಕರ ನಂಗೆ ಮಾಡ್ತಾ ಇದ್ದೀರಾ, ಯಾಕೆ ನೀವು ವಿಡಿಯೋ ಮಾಡ್ತಾ ಇಲ್ಲ ಅದ್ರ ಬಗ್ಗೆ, ಇಷ್ಟೊಂದು ದಂಗೆ ಆಗ್ತಿದೆ, ವಿಡಿಯೋ ಟಿವಿಲೆಲ್ಲ ತೋರಿಸ್ತಾ ಇದ್ದಾರೆ, ಅವನ ಬಗ್ಗೆ ಅಷ್ಟೆಲ್ಲ ನೆಗೆಟಿವ್ ಆಗೆಲ್ಲ ಬೈತಾ ಇದ್ದಾರೆ, ನೀವು ಒಂದು ವಿಡಿಯೋ ಮಾಡ್ಬಿಟ್ಟು ಬೈರಿ ಅಂತಂದೇಳಿ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ರಿ. ಸೊ ಆ ಒಂದು ಕಾರಣಕ್ಕೇ ವಿಡಿಯೋ ಮಾಡಿದ್ದು ನಿಜ. ಆದರೆ ನಾನು ಇಷ್ಟು ದಿನ ವಿಡಿಯೋ ಮಾಡದೇ ಇರೋಕ್ಕೆ ರೀಸನ್ ಏನು ಅಂತಲೂ ಹೇಳ್ತೀನಿ, ಪ್ಲಸ್ ವಿಡಿಯೋ ಯಾಕೆ ಇವತ್ತು ಮಾಡ್ತಾ ಇದ್ದೀನಿ ಅಂತಲೂ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಆ ವ್ಯಕ್ತಿ ಕರೆಕ್ಟಾಗಿ ಪಾದಯಾತ್ರೆ ಮಾಡಿಲ್ಲ ಅನ್ನೋದು ನನಗೂ ಗೊತ್ತು, ನಿಮಗೂ ಗೊತ್ತು. ಧರ್ಮಸ್ಥಳಕ್ಕೆ ಅದನ್ನು ವಿತ್ ಪ್ರೂಫ್ ಮೂಲಕ ನಾವು ಇಟ್ಕೋಬೇಕು. ಸೊ ಅದಕ್ಕೋಸ್ಕರ ಒಂದು ಸಣ್ಣ ಗ್ಯಾಪ್ ಆಯ್ತೆ ಹೊರತು ಬೇರೆ ಯಾವುದೇ ಥರದ್ದು ಫ್ರೆಂಡ್ಶಿಪ್ಪು ಅದು ಯಾವುದಿಲ್ಲ. ಅವನು ಯಾವನು ಅನ್ನೋದು ನನಗೂ ಗೊತ್ತಿಲ್ಲ. ಅವನು ನಮ್ಮ ನಿಮ್ಮ ಥರ ಎಲ್ಲೋ ಕುತ್ಕೊಂಡು ವಿಡಿಯೋ ಮಾಡೋ ಜಸ್ಟ್ ಒಬ್ಬ ರೀಲ್ಸ್ ಅವನಷ್ಟೇ ನನಗೆ ಗೊತ್ತಿರೋದು. ಸೊ ಹಾಗಾಗಿ ಈ ವ್ಯಕ್ತಿ ಬಗ್ಗೆ ಈಗ ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. Kabza ಶರಣ್ ಅನ್ನೋ ಹುಡುಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡಿರ್ತಕ್ಕಂಥ ವೀಡಿಯೋಗಳನ್ನ ನೀವು ಸ್ವಲ್ಪ ಹೋಗ್ಬಿಟ್ಟು ನೋಡಿ, ಎಂತೆಂಥ ಕಚಡ ವೀಡಿಯೋಗಳು ಮಾಡಿದ್ದಾನೆ ಅಂತಂದೇಳಿ. ಡ್ಯಾಶ್ ಬೋಳ್ಸೋದ್ರಿಂದ ಹಿಡಿದು ತಲೆ ಅರ್ಧ ಬೋಳ್ಸ್ಕೊಳ್ಳೋದ್ರಿಂದ ಹಿಡಿದು, ನಾನೇನೋ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಆಯಿಲ್ ಡಬ್ಬಿ ಹಿಡ್ಕೊಂಡು, ನಾನು ಇನ್ನೂ ನೆನಪಿದೆ, ಒಂದು ಕೊಬ್ಬರೆಣ್ಣೆ ಡಬ್ಬಿ ಹಿಡ್ಕೊಂಡು, ಇನ್ನೊಂದು ಯಾವ್ದೋ ಟಿಶ್ಯೂ ಪೇಪರ್ ಹಿಡ್ಕೊಂಡು, ಒಂದು ಚಾಪೆ ದಿಂಬು ಹಿಡ್ಕೊಂಡು ಬಪ್ಪ ಅಂತಂದೇಳಿ ಆ ಥರದ್ದೆಲ್ಲ ವೀಡಿಯೋಗಳು ಮಾಡಿದ್ದ. ಸೊ ಈ ಥರದ್ದು ವೀಡಿಯೋಗಳನ್ನ ಮಾಡ್ತಾ ಇದ್ದಂಥ ಹುಡುಗ ಇವನು ಬಂದ್ಬಿಟ್ಟು ಸೌಜನ್ಯಾಗೇನೋ ನ್ಯಾಯ ಕೇಳ್ತೀನಿ, ನಾನು ಪಾದಯಾತ್ರೆ ಹೋಗ್ತೀನಿ ಅಂದ ತಕ್ಷಣ ನಂಬುದ್ರಲ್ಲ ಜನಗಳು, ಯಾರ್ಯಾರು ವೀಡಿಯೋ ನೋಡ್ಬಿಟ್ಟು ಅದನ್ನು ಶೇರ್ ಮಾಡಿದ್ರಲ್ಲ ಅವರು ನಿಜವಾಗ್ಲೂ ಮೂರ್ಖರು. ಅದಕ್ಕೆ ನಾನು ಫಸ್ಟ್ ಬೈಯೋದೇ ಜನಗಳಿಗೆ. ಯಾಕೆ ಅಂತಂದರೆ ಕೆಟ್ಟವನೋ ಒಳ್ಳೆಯವನೋ ಹುಟ್ಟಾಕೋದು ನಾವುಗಳೇ. ಸೊ ಹಾಗಾಗಿ ಸ್ಟಾರ್ಟಿಂಗಲ್ಲೇ ನಿಮ್ಗೆ ಗೊತ್ತಿದ್ದಾಗಲೇ ಸ್ವಲ್ಪ ಚಿವುಟ್ಬೇಕು, ತಲೆ ಮೇಲೆ ಹೊಡಿಬೇಕು. ಇಲ್ಲ ಅಂದರೆ ಇವತ್ತಿನ ದಿನ ಮಂಗ್ ಮಂಗ್ ನಂಗೆ ಆಡೋರು, ಕೆಪ್ರ ಕೆಪ್ರ ನಂಗೆ ಆಡೋರು ಎಷ್ಟೋ ಜನ ರೀಲ್ಸ್ಗಳಲ್ಲಿ ಸೆಲೆಬ್ರಿಟಿಗಳಾಗಿದ್ದಾರೆ ನೋಡಿ. ಅವ್ರುಗಳೆಲ್ಲ ಆದಂಗೆ ಮತ್ತೊಬ್ಬ ಇನ್ನೊಬ್ಬ ಉಟ್ಕೊಂತಾನೆ. ಅವ್ರುಗಳೆಲ್ಲ ಉಟ್ಕೊಂಡಿದ್ದು ಯಾರಿಂದ? ನಮ್ಗಳಿಂದಾನೆ, ನಮ್ಮೆಲ್ಲರಿಂದಾನೆ. ಫನ್ ಮಾಡೋಕ್ಕೆ ಅಂತ ಶೇರ್ ಮಾಡ್ಕೊಂಡು ಹೋಗ್ತೀವಿ, ಅದು ಅವ್ರಿಗೆ ಪಾಪ್ಯುಲಾರಿಟಿ ಆಗುತ್ತೆ. ಮೇಲೋಗಿ ಕುತ್ಕೊಂಡ್ಮೇಲೆ ಅವ್ರು ಅದನ್ನೇ ಮಾಡ್ಕೊಂಡು ಕೂತ್ಕೋತಾರೆ. ಅವಾಗ ಬೈಕೋತೀವಿ, ಇವನಿಗೆ ಲೈಕ್ ಮಾಡಿ ಶೇರ್ ಮಾಡಿ ತಪ್ಪು ಮಾಡಿದ್ವಿ ಅಂತ. ಓಕೆ ಸರಿ, ಈಗ ವಿಷಯಕ್ಕೆ ಬರೋಣ. ಈ ಥರ ಕೆಟ್ಟ ಕೆಟ್ಟ ವೀಡಿಯೋಗಳನ್ನ ಮಾಡ್ಕೊತಿದ್ದಂಥ ಹುಡುಗ, ಬಾತ್ರೂಮ್ ವೀಡಿಯೋಗಳನ್ನ ಮಾಡ್ತಿದ್ದಂಥ ಹುಡುಗ, ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನ ಕೊಡ್ತಿದ್ದಂಥ ಹುಡುಗ ನೆಕ್ಸ್ಟ್ IPL ಹಿಡ್ಕೊತಾನೆ. IPL ಟೈಮಲ್ಲೂ ಸೌಜನ್ಯ ಅದು ರೆವಲ್ಯೂಷನ್ ಫುಲ್ ಪೀಕ್ಸಲ್ಲಿರುತ್ತೆ. ನಾನು ಆ ಟೈಮಲ್ಲಿ ಸೌಜನ್ಯ ಫೈಲ್ಸ್ ಆಲ್ಮೋಸ್ಟ್ ಒಂದು 35 ವೀಡಿಯೋಸ್ಗಳನ್ನ ಮಾಡಿದೆ. ಆವಾಗ ಈ ಬಡ್ಡಿ ಮಗ ಎಲ್ಲಿದ್ದೋ ಅನ್ನೋ ದೇವರಣಗೂ ಗೊತ್ತಿಲ್ಲ ನನಗೆ. ಆ ಟೈಮಲ್ಲಿ ಇವನು ಮಾಡಿದ ಒಂದೇ ಒಂದು ವಿಡಿಯೋ, ಅದು ಮಾಡಿದ್ನಾ ಅಂತ ಗೊತ್ತಾಗಿದ್ದು ಇವಾಗಲೇ. ಅದು ಅವನಾಗ ಅವನೇ ಶೇರ್ ಮಾಡ್ಕೊಂಡ. ನಾನು ಸೌಜನ್ಯ ಹೋರಾಟಕ್ಕೆ ಆ ಟೈಮಲ್ಲೂ ಒಂದು ವಿಡಿಯೋ ಮಾಡಿದ್ದೆ ನೋಡ್ರಪ್ಪ ಅಂತಂದೇಳಿ ಅವನಾಗ ಅವನೇ ಶೇರ್ ಮಾಡ್ಕೊಂಡ್ಮೇಲೆ ಗೊತ್ತಾಗಿದ್ದು. ನಮ್ಮ ವಿಡಿಯೋಗಳ ಥರ ಅದು ಜಗತ್ ಪ್ರಸಿದ್ಧಿ ಆಗಿರಲಿಲ್ಲ. ಸೊ ಹಾಗಾಗಿ ಇತ್ತೀಚೆಗೆ ಗೊತ್ತಾಗಿದ್ದು. ಆ ಟೈಮಲ್ಲಿ ಈ ಹುಡುಗ ಎಲ್ಲೋಗಿದ್ದ? IPL ಅಲ್ಲಿದ್ದ. ಯಾಕೆ? IPL ಒಳ್ಳೆ ಒಂದು ಯೂನಿವರ್ಸಲ್ಲಿ ಇವಾಗ ಒಳ್ಳೆ ವ್ಯೂಸು, ಒಳ್ಳೆ ಲೈಕ್ಸು, ಇಮ್ಮಿಡಿಯೇಟ್ಲಿ ಜನ ಎತ್ಕೊಂಡು ಮೇಲೆ ತಗೊಂಡೋಗ್ಬಿಡ್ತಾರೆ. ಏ ಯಾವ ಸೌಜನ್ಯದ ಇರಲಿ ಸೈಡಿಗೆ, ಮುಗಿಲಿ ಆಮೇಲೆ ನೋಡೋಣ, ಆ ಥರ ಮುಗೀತಲ್ಲ IPL. ತಲೆ ಬೋಳಿಸ್ಕೊಂಡ ಅರ್ಧ. ಅದಕ್ಕೂ ಏನೋ ಪಾದಯಾತ್ರೆ ಮಾಡ್ತೀನಿ RCB ಅಂತಂದೇಳಿ ಹೋದ ತಿರುಪತಿಗೆ. ಅದು ಅರ್ಧ ದಾರಿವರೆಗೂ ಹೋದ್ನೋ ಪೂರ್ತಿ ಹೋದ್ನೋ ಗೊತ್ತಿಲ್ಲ. ಹಾಂ, ನೀನು ಜನನ ಸ್ಯಾಟಿಸ್ಫ್ಯಾಕ್ಷನ್ ಮಾಡಕ್ಕೆ ಹೋಗಿದ್ಯೋ, ನಿಜವಾಗ್ಲೂ RCBಗೆ ನೀನು ಜಯ ಸಿಗಬೇಕು ಅಂತ ಪಾದಯಾತ್ರೆ ಮಾಡ್ದೋನೇ ಆಗಿದ್ದಿದ್ರೆ ಕಮೆಂಟ್ ಮಾಡಿ ಮೈ ಫ್ರೆಂಡ್ಸ್ ನಾನು ವಾಪಸ್ ಬರಲಾ ಅನ್ನೋ ಥರ ಮಾಡ್ತಿರ್ಲಿಲ್ಲ. ನೀನು ಆ ಒಂದು ವಿಡಿಯೋದಲ್ಲೇ ತೋರಿಸ್ಕೊಂಡೆ ನೀನು ಲೈಕ್ಸು ವ್ಯೂಸು ಜನಗಳಿಗೋಸ್ಕರ ವಿಡಿಯೋ ಮಾಡಿದೆ ಅಂತಂದೇಳಿ, ಫಾಲೋವರ್ಸ್ಗೋಸ್ಕರ ವಿಡಿಯೋ ಮಾಡಿದೆ ಅಂತೇಳಿ. ಸೊ ಅದಾದ್ಮೇಲೆ ಸೌಜನ್ಯ ವಿಚಾರ, RCB ಗೆಲ್ತು, ಅರ್ಧ ತಲೆ ಬೋಳಿಸ್ಕೊಂಡ, ಅದನ್ನು ಹುಚ್ಚುಚ್ಚಾಟ ಮಾಡ್ಕೊಂಡ, ಮಂಗನಂಗೆ ಆಡ್ದ. ನೆಕ್ಸ್ಟ್ ಬಂದ ಕಂಟೆಂಟ್ಗಳಿಲ್ಲ. ಆ ಟೈಮಲ್ಲೇ ಸಮೀರ್ ಸೀರಿಯಲ್ ಕಿಲ್ಲರ್ಸ್ ಅನ್ನೋ ಒಂದು ವಿಡಿಯೋನ ಬಿಟ್ಟ. ಸಮೀರ್ ಆ ವಿಡಿಯೋ ಬಿಟ್ಟಿದ್ದೇ ತಡ, ನೆಕ್ಸ್ಟ್ ಆ ಒಂದು ವಿಡಿಯೋ 5 ಮಿಲಿಯನ್ ದಾಟ್ಕೊಂಡು ಹೋಯ್ತು, 6 ಮಿಲಿಯನ್ ನಿಯರ್ಗೆ ಬಂತು. ಸೊ ಆ ಟೈಮಲ್ಲಿ ಇದೇ ಒಳ್ಳೆ ಟೈಮು ಅಂತಂದೇಳಿ ಒಂದು ಏನೋ ಒಂದು ವಿಡಿಯೋ ಮಾಡ್ದ, ನಾರ್ಮಲಾಗಿ ಬಂತು, ತಲೆ ಓಡಿಸ್ದ. ಓಕೆ, ಅವನದೇ ಒಂದು ಫೇಕ್ ಅಕೌಂಟಿಂದ ಅವನ ಅಕೌಂಟಿಗೆ ಅವನೇ ಅವನ ವಿಡಿಯೋಗೆ ಅವನೇ ಮೆಸೇಜ್ ಹಾಕೊಂಡ, ಕಮೆಂಟ್ ಹಾಕೊಂಡ. ಏನಂತ? ಸರ್ ನೀವು ಯಾಕೆ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡಬಾರ್ದು ಸೌಜನ್ಯಗೆ ನ್ಯಾಯ ಕೊಡಿಸೋ ಸಲುವಾಗಿ? ಎಜುಕೇಷನ್ ತುಂಬ ಇಂಪಾರ್ಟೆಂಟ್ ಅನ್ನೋದು ಇದಕ್ಕೇನೆ.
ಯಾವನೋ ಯಾಕೆ ನೀನು ಪಾದಯಾತ್ರೆ ಮಾಡಪ್ಪ ಸೌಜನ್ಯ ನ್ಯಾಯ ಕೊಡ್ಸೋಕೆ ಅಂತ ಯಾವನೋ ಯಾಕೆ ಕೇಳ್ತಾನೆ? ಅದು ನಿನಗೆ ನೀನು ಹಾಕೊಂಡಿರೋವಂಥ ವಿಡಿಯೋ, ನಿನಗೆ ನೀನು ಹಾಕೊಂಡಿರ್ತಕ್ಕಂಥ ಕಮೆಂಟ್. ಯಾಕೆ ನೆಕ್ಸ್ಟ್ ನೀನು ಅದನ್ನು ಮಾಡೋದ್ರಿಂದ RCBಗೆ ಪಾದಯಾತ್ರೆ ಮಾಡಬೇಕಾದ್ರೆ ಸ್ವಲ್ಪ ಜನ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ರು, ಸಿಂಪತಿ ತೋರಿಸಿ ಫಾಲೋ ಮಾಡ್ತಾಯಿದ್ರು. ಅದೇ ಟೆಕ್ನಿಕ್ನ ಇಲ್ಲೂ ಫಾಲೋ ಮಾಡೋಣ ಅಂತ ನಿನಗಿತ್ತು. ಡೈರೆಕ್ಟಾಗಿ ಹೋದ್ರೆ ಅಷ್ಟು ರೆವಲ್ಯೂಷನ್ ಆಗಲ್ಲ. ಸೊ ಹಾಗಾಗಿ ನೀನು ಮಾಡಿದ್ದೇನು, ನಿನಗೆ ನೀನೇ ನಿಂದೊಂದು ಫೇಕ್ ಅಕೌಂಟಿಂದ ಕಮೆಂಟ್ ಹಾಕ್ಕೊಂಡು ಹೊರಟುಬಿಟ್ಟೆ. ಅಷ್ಟು ಜನ ಬರ್ತೀವಿ ಅಂದರು, ಇಷ್ಟು ಜನ ಬರ್ತೀವಿ ಅಂದರು, ಯಾರೂ ಬರಲಿಲ್ಲ. ನೀನು ಹೋಗೋ ಟೈಮಿಂಗ್ಸ್ ಗೊತ್ತಿಲ್ಲ, ನೀನು ಹೊರಟಿದ್ದ ಜಾಗ ಗೊತ್ತಿಲ್ಲ, ಬಿಟ್ಟಿದ್ದ ಜಾಗ ಗೊತ್ತಿಲ್ಲ, ಯಾವುದೋ ಸೆಂಟ್ರಲ್ ಕುಣಿಗಲ್ಲ ನೆಲಮಂಗ್ಲಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಾಕಂದ್ರೆ ಯಾವ ಲಫುಟ್ ನನ್ನ ಮಗ ಬರ್ತಾನೆ. ಸರಿ ಆಯಿತು, ನನ್ನ ಫ್ರೆಂಡ್ಸ್ ಇಬ್ಬರೇ ಹೋಗಿದ್ದಾರೆ. ಇವನು ಮಾಡಿರೋ ಕೆಲಸ ಹೇಳ್ತೀನಿ ಕೇಳಿ. ನನ್ನ ಫ್ರೆಂಡ್ಸ್ ಇಬ್ಬರು ಹೋಗಿದ್ದಾರೆ. ಹೋದರೆ ಫೋನ್ ಮಾಡಿದ್ರೆ, ಅಲ್ಲಿ ಹೋಗಿ ನಿಯರ್ ಹಂಗೆ ಹೋಗಿ ಫೋನ್ ಮಾಡಿದ್ರೆ ಈತ ರೆಸ್ಪಾಂಡ್ ಆಗೋದೇ ಯಾವುದೋ ಟೈಮಲ್ಲಿ, ಈತನ ಜೊತೆ ಇರ್ತಕ್ಕಂಥ ಫ್ರೆಂಡ್ಸ್ ರೆಸ್ಪಾಂಡ್ ಆಗೋದೇ ಯಾವುದೇ ಟೈಮಲ್ಲಿ. ಇವ್ರುಗಳು ಆ ರೋಡಲ್ಲಿ ಎಲ್ಲೂ ಇಲ್ಲ. ಇವ್ರುಗಳು ಮಾಡಿರೋ ಕೆಲಸ ಏನಂದರೆ ವೀಡಿಯೋ ಮಾಡೋದು, ಸ್ವಲ್ಪ ದೂರ ನಡೆಯೋದು, ಕಾರ್ ಹತ್ಕೊಂಡು ಹೋಯ್ತಾ ಇರೋದು, ಫ್ರೆಂಡ್ ಮನೇಲೂ ಅಲ್ಲಿ ಇಲ್ಲಿ ಕೂತ್ಕೊಳ್ಳೋದು, ಕುಡಿಯೋದು, ತಿನ್ನೋದು, ಎಂಜಾಯ್ ಮಾಡ್ಕೊಳ್ಳೋದು, ಮುಗಿಸೋದು. ಇವರು ಕಂಪ್ಲೀಟಾಗಿ ಪಾದಯಾತ್ರೆ ಮಾಡಿಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಅಷ್ಟು ದಿನ ಪಾದಯಾತ್ರೆ ಮಾಡಿದ್ವಿ, ಇಷ್ಟು ದಿನ ಬದನೆಕಾಯಿ ಕೂಡ ಮಾಡಿಲ್ಲ. ನನ್ನ ಫ್ರೆಂಡ್ಸ್ ಕೂಡ ಅದೇ ರೋಡಲ್ಲಿ ಟ್ರಾವೆಲ್ ಆಗಿ 2 ದಿನ ಅಲ್ಲಾಡಿ ಹುಡ್ಕಾಡಿದ್ದಾರೆ, ಫೋನ್ಗಳಿಗೆ ಸಿಕ್ಕಿಲ್ಲ ಇವ್ರುಗಳು. ಅದರಲ್ಲಿ ಒಬ್ಬನ ಫೋನ್ ಕಾಲಿಗೆ ಸಿಕ್ಕಿದ್ದಾರೆ. ಅವನಿಗೆ ಬಂದಿರತಕ್ಕಂಥ ಕಾಲ್ ರೆಕಾರ್ಡ್ನ ನೀವೇನಾದರೂ ಕೇಳಿದ್ರಿ ಅಂದರೆ, ಆ ರೋಡಲ್ಲಿ ಯಾವಾಗ ಇದೇ Kabza ಶರಣ್ ಪಾದಯಾತ್ರೆ ಮಾಡ್ತಾ ಇದ್ನೋ ಅದೇ ರೋಡಲ್ಲಿ ನನ್ನ ಫ್ರೆಂಡ್ಸ್ ಹೋಗಿದ್ದಾರೆ. ಅವ್ರುಗಳಿಗೆ ಇವರು ಫೋನ್ ರಿಸೀವ್ ಮಾಡಿ ಮಾತಾಡಿರೋದೇನಂದ್ರೆ, ನೀವೆಲ್ಲ ಡೈರೆಕ್ಟ್ ಧರ್ಮಸ್ಥಳಕ್ಕೆ ಬಂದು ಬಿಡಿ, ಯಾಕಂದ್ರೆ ಇವ್ರುಗಳು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡ್ತಾ ಇಲ್ಲ, ಟ್ರಾವೆಲಿಂಗಲ್ಲಿ ಹೋಗಿದ್ದಾರೆ, ಕಾರಲ್ಲಿ ಹೋಗಿದ್ದಾರೆ. ಅದಕ್ಕೋಸ್ಕರ ಅದು ಗೊತ್ತಾಗ್ಬಿಡುತ್ತೆ ಸೀಕ್ರೆಟು, ಬೇರೆಯವ್ರು ಹೊಸೊಬ್ರು ಬಂದ್ರೆ ಅಂತಂದೇಳಿ ಇವ್ರುಗಳು ಯಾರ ಕೈಗೂ ಸಿಕ್ಕಿಲ್ಲ. ಸುಮ್ಮನೆ ಮತ್ತೆ ಸೆಂಟ್ರಲ್ ಯಾವುದೋ ಒಂದು ಊರ ಹತ್ರ ಹೋಗೋದು, ಅಲ್ಲಿ ನಿಂತ್ಕೊಳ್ಳೋದು, ಸುಮ್ಮನೆ ಹೇಳ್ತಾರೆ, ಮೆಸೇಜ್ ಹಾಕ್ತಾರೆ, ಯಾರು ಬರಲ್ಲ, ಯಾರು ಬಂದಿಲ್ಲ, ನಾವುಗಳೇ ಹೋಗ್ತಾ ಇದೀವಿ ಅಂತಂದೇಳಿ. ಇವ್ರಿಗೆ ಕಂಫರ್ಟ್ ಯಾರು ಆಗ್ತಾರೋ ಅವ್ರನ್ನ ಮಾತ್ರ ಕರ್ಕೊಂಡು ಹೋಗೋದು. ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಒಂದು ವಿಡಿಯೋ, ಒಂದು ಆಡಿಯೋ ಇದೆ ನನ್ನ ಹತ್ರ, ಆ ಆಡಿಯೋನ ನಾನು ಹಾಕ್ಬೋದು. ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲ್ಲ, ಕಾಪಿರೈಟ್ ಆಗುತ್ತೆ. ಒಂದು ಆಡಿಯೋನ ನಾನು ಶೇರ್ ಮಾಡ್ಕೋತೀನಿ. ಆ ಒಂದು ಆಡಿಯೋ ಕೇಳಿ ನಿಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಈತ ಎಷ್ಟು ನಿಯತ್ತಾಗಿ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದಾನೆ ಅಂತ. ಕೇಳ್ಕೊಂಬನ್ನಿ.
ವೇಮಗಲ್ ಅಂದರೆ ಕೋಲಾರ ಪಕ್ಕದಲ್ಲಿರೋ ಒಂದು ಊರು, ಅಲ್ಲಿಂದ ಪಾದಯಾತ್ರೆ ಮಾಡ್ತೀನಿ. ಪಾದಯಾತ್ರೆ ಮಾಡೋಕ್ಕೆ ಕುಣಿಗಲ್ಗೆ ಹೋಗೋಕ್ಕೆ 3 ದಿವಸ ಆಗುತ್ತೆ ನಮಗೆ, 120 ಕಿಲೋಮೀಟರ್. ಕುಣಿಗಲ್ಲಿಂದ ಸ್ವಲ್ಪ ಮುಂದೆ ಹೋದಾಗ ಇವರು ಕಬ್ಜಾ ಬ್ರೋ ವೀಡಿಯೋ ನೋಡ್ಕೊಂಡು ಸ್ವಲ್ಪ ಭಯ ಆಗುತ್ತೆ. ಯಾಕಂದರೆ ಹೋಗಿದ್ದು ನಾನು ಒಬ್ಬನೇ, ಜೊತೆಲಿ ಒಬ್ಬ ಜಾಯ್ನ್ ಆದ, ಮತ್ತೆ ಅವನು ಬೈಕ್ ವಾಪಸ್ ಹೋಗ್ಬಿಟ್ಟ. ಅಲ್ಲಿ ಭಯ ಆದಾಗ ಕಬ್ಜಾ ಬ್ರೋಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಅವರು ಬೇರೆ ಅವ್ರು ಯಾರೋ ನಂಬರ್ ಕೊಡ್ತಾರೆ. ಅವ್ರು ಹೇಳ್ತಾರೆ ಸೇಫ್ ಅಲ್ಲ, ನೀವು ಇಲ್ಲಿಂದ ಬಸ್ಸಲ್ಲಿ ಬಂದ್ಬಿಡಿ, ಧರ್ಮಸ್ಥಳ ಹತ್ರ ಬಂದ್ಬಿಡಿ, ರೀಚ್ ಆಗಿ ಅಂತ ಹೇಳ್ತಾರೆ. ನಾವು ಅಲ್ಲಿಂದ ಧರ್ಮಸ್ಥಳ ಹೋಗಿ ರೀಚ್ ಆಗ್ತೀನಿ. ಧರ್ಮಸ್ಥಳ ಹತ್ರ ಹೋಗಿ ರೀಚ್ ಆದಮೇಲೆ ಫೋನ್ ಮಾಡ್ತೀನಿ, ಫೋನ್ ಸ್ವಿಚ್ ಆಫ್ ಅಂತಾನೆ ಬರುತ್ತೆ. ಅದು ನಾನು ವೀಡಿಯೋ ಮಾಡಾಕಿದ್ದೀನಿ, ಫೋನ್ ಸ್ವಿಚ್ ಆಫ್ ಬರ್ತಿದೆ ಅಂತ. ಮತ್ತೆ ನಾನು ಏನು ಯೋಚನೆ ಮಾಡಲಿ ಅಂತ ಯೋಚನೆ ಮಾಡಬೇಕಾದ್ರೆ ಆ ಅಕ್ಕ ಅವ್ರ ಮನೆ ಹತ್ರ ಹೋಗ್ತೀನಿ. ಅಕ್ಕ ಅವ್ರ ಮನೆ ಹತ್ರ ನೈಟ್ ಸ್ಟೇ ಆಗ್ತೀನಿ, ಅದು ವೀಡಿಯೋ ಹಾಕಿದ್ದೀನಿ. ಮತ್ತೆ ನೈಟ್ 12 ಗಂಟೆ ಮೇಲೆ ಅವ್ರ ಕಡೆಯಿಂದ ಫೋನ್ ಬರುತ್ತೆ, ನಮ್ಮನ್ನು ಟ್ರ್ಯಾಕ್ ಮಾಡ್ತಿದ್ದಾರೆ, ಅದಕ್ಕೆ ನಾವು ಅಡ್ರೆಸ್ ಹೇಳಲ್ಲ, ಲೊಕೇಶನ್ ಕಳ್ಸೋಕ್ಕಾಗಲ್ಲ, ಬೆಳಗ್ಗೆ ಬಂದ್ಬಿಡಿ ನಾವು ಹೇಳೋ ಲೊಕೇಶನ್ಗೆ ಅಂತ. ಬೆಳಗ್ಗೆ ಎಲ್ಲ ಎದ್ದು ಅಕ್ಕ ಅಲ್ಲಿ ಸಮಾಧಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಮತ್ತೆ ಅಕ್ಕ ಅವ್ರ ತಮ್ಮನೇ ಧರ್ಮಸ್ಥಳದಲ್ಲಿ ಬಿಡ್ತಾರೆ. ಅಲ್ಲಿ ನಾನು ಬಸ್ಸಲ್ಲಿ ಹೋಗಿ ಅವ್ರನ್ನ ಮೀಟ್ ಆಗ್ತೀನಿ. ಮೀಟ್ ಆಗ್ಬಿಟ್ಟು ಅದು ವಿಡಿಯೋನು ಹಾಕಿದ್ದೀನಿ. ಅಂದರೆ ಅವ್ರು ಒಳ್ಳೆ ಕೆಲಸ ಮಾಡ್ತವ್ರೆ ಅಂತ ನಾನು ಬೈಕ್ ಅಷ್ಟು ದೂರ ಹೋದೆ. ಆದರೆ ಅವ್ರು ಈ ಥರ ಕೆಲಸ ಮಾಡ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ನಿಮಗೆ ಫೋಟೋ ಕಳಿಸಿದ್ದೀನಲ್ಲ, ಸ್ವಲ್ಪ ದೂರ ಬರ್ತಾರೆ, ಮತ್ತೆ ಅಲ್ಲಿ ಇನ್ನೊಂದು ಕಾರ್ ಬರುತ್ತೆ ಅವ್ರ ಹಿಂದೆಗಡೆ. ಆ ಕಾರಲ್ಲಿ ಅವ್ರು ಹತ್ಕೊಂಡು ಧರ್ಮಸ್ಥಳ ರೀಚ್ ಆಗ್ತಾರೆ. ಮ್ಯಾಕ್ಸಿಮಮ್ ಧರ್ಮಸ್ಥಳಕ್ಕೆ ನಮಗೆ ಒಂದು 2-3 ಕಿಲೋಮೀಟರ್ ಇರಬೇಕಾದ್ರೆ ಒಂದು ನೇತ್ರಾವತಿ ನದಿ ಬರುತ್ತಲ್ಲ, ಅಲ್ಲಿ ಬಂದು ಅವ್ರು ಜಾಯ್ನ್ ಆಗ್ತಾರೆ. ಬ್ರೋ, ಈ ಥರ ಟಿವಿ ನ್ಯೂಸ್ ಎಲ್ಲ ಬಂದಿದ್ದಾರೆ ಅಂತ ನಂಗೆ ಅಜೀಬ್ ಅನ್ಸ್ಬಿಡ್ತು. ತುಂಬಾ ಜನ ನೋಡಿದ್ದೀನಿ ಬ್ರೋ, ಅವ್ರ ಜೊತೆಗಿರೋರೆಲ್ಲ ಲೈಕ್ಸು, ಕಮೆಂಟ್ಸ್, ಫಾಲೋವರ್ಸ್ನೇ ಮಾತಾಡ್ತಾರೆ ಬಿಟ್ಟು ನಮ್ಮ ತಾಯಣೆ ಬೇರೆ ಬಗ್ಗೆ ಯಾವುದೂ ಮಾತಾಡಿಲ್ಲ. ನನಗೆ ಬೇಜಾರಾಗುತ್ತೆ.
ನೋಡಿದ್ರಲ್ಲ, ಮಾನ ಮರ್ಯಾದೆ ಇದ್ದವನು ಯಾವನು ಒಂದು ಹೆಣ್ಮಗುನ ಇಟ್ಕೊಂಡು ಈ ರೀತಿ ಬೆಳೀಬೇಕು ಅಂತ ಆಸೆ ಪಡಲ್ಲ. ಅಷ್ಟು ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡಿಯವರು ಇಲ್ಲಿ ಬೆಂಬಲಿಗರಾಗಿ ಒಂದಷ್ಟು ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದಾರೆ. ಇಂಥ ಕಚ್ಚಡ ಕೆಲಸ ಅವ್ರು ಯಾವತ್ತೂ ಮಾಡಲಿಲ್ಲ. ನನಗೆ ತುಂಬ ಸಿಟ್ಟು ಬಂತು. ಸೊ ಹಾಗಾಗಿ ನಾನೊಂದಷ್ಟು ವಿಡಿಯೋ, ಆಡಿಯೋ ಏನೇನೋ ಒಂದಷ್ಟು ಸಾಕ್ಷಿಗಳನ್ನ ಇಟ್ಕೊಂಡೇ ಮಾತಾಡಬೇಕು ಅಂತಂದೇಳಿ ಇಷ್ಟು ದಿನ ವಿಡಿಯೋ ಮಾಡಿರಲಿಲ್ಲ. ನನಗೆ ಫಸ್ಟ್ ಆಫ್ ಆಲ್ ಇವನು ಯಾವನು ಅನ್ನೋದು ನನಗೆ ಗೊತ್ತಿಲ್ಲ. ಈ ಗ್ಯಾಪಲ್ಲಿ ಇನ್ನೊಂದು ಕೇಳ್ತೀನಿ, ಇವನು ನಿಜವಾಗ್ಲೂ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂತ ಪಾದಯಾತ್ರೆ ಮಾಡೋನೇ ಆಗಿದ್ದಿದ್ರೆ ಸೆಂಟ್ರಲ್ ಎಲ್ಲೋ ನಿಂತ್ಕೊಂಡು ಯಾವ ಜಾಗಕ್ಕೆ ಹೋಗ್ತಿದ್ದಾನೋ ಆ ಜಾಗದ ಜನರಿಗೆ ಬೈತಾ ಇರಲಿಲ್ಲ. ಎಷ್ಟು ಮೆಚುರಿಟಿ, ಎಜುಕೇಷನ್ ಇಂಪಾರ್ಟೆಂಟ್ ಅನ್ನೋದು ಇಲ್ಲೇ ಹೇಳ್ತೀನಿ ಕೇಳಿ. ಯಾವ ಒಂದು ಊರಿಗೆ ಹೋಗ್ತಾ ಇದ್ದಾನೆ ಆ ಊರಿನ ಜನರಿಗೆ ಬೈದು ಆ ಊರಿಗೆ ಹೋದ್ರೆ ಯಾವ ಊರಿನ ಜನ ಸೇರಿಸ್ತಾರೆ ಅವನೊಳಗಡೆ. ಹೌದು, ತಪ್ಪಿತಸ್ಥರಿದ್ದಾರೆ, ತಪ್ಪು ಮಾಡಿದಾರೆ ಅಂತ ನಮಗೂ ಗೊತ್ತು, ನಿಮಗೂ ಗೊತ್ತು. ಹಾಗಂತ ನಾವು ವಿಡಿಯೋ ಮಾಡ್ಕೊಂಡು ಹೇಳ್ಕೊಂಡು ಹೋದ್ರೆ ಕಟ್ ಮಾಡ್ತಾರ, ಕಟ್ ಮಾಡಲ್ವು? ಪುಣ್ಯ ಕಟ್ ಮಾಡದೆ ಬಿಟ್ಟಿದ್ದಾರೆ. ಸಾವಿರಾರು ಜನನ್ನ ಕಟ್ ಮಾಡಿದ್ರು ಇವರು ಕಟ್ ಮಾಡೋದು ದೊಡ್ಡ ವಿಷಯ ಆಗ್ತಿರ್ಲಿಲ್ಲ. ಇವ್ನಿಗೆ ಹೆಂಗೋ ಬಿಟ್ಟು ಕಳ್ಸವ್ರೆ, ಓಕೆ. ನಾನೀಗ ಕೇಳ್ತಿರೋದೇನು ಅಂದರೆ, ಹೆಜ್ಜೆ ಹೆಜ್ಜೆಗೂ ವಿಡಿಯೋ ಮಾಡ್ತಾ ಇದ್ದೆ, ನಡೆದಿದ್ದೆಲ್ಲ ವಿಡಿಯೋ ಮಾಡ್ತಿದ್ದೆ, ನೀನು ಎಲ್ಲಿ ನಡೀತಿದ್ಯೋ ಅಲ್ಲೆಲ್ಲ ವಿಡಿಯೋ ಮಾಡಿದ್ಯಾ. 2 ದಿನದಿಂದ ಏನೋ, 2 ದಿನದಿಂದನೋ ಒಂದ್ ದಿನದನೋ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀವಿ, 3 ಕಾರು 2 ಬೈಕು ಅದು ಇದು ಅಂತಂದು ಹೇಳೆಲ್ಲ ಹೇಳ್ದಲ್ಲಪ್ಪ. ಒಂದೇ ಒಂದು ಬೈಟ್ ನೀನು ಜಸ್ಟ್ ಹಿಂಗೆ ಕ್ಲಿಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತಿನ ದಿನ ವಿಡಿಯೋ ಮಾಡ್ತಾವನೆ ಅಂತಂದ್ರೆ ಯಾವ ಲಫುಟ್ ನನ್ನ ಮಗನ ಹತ್ರ ಬರಲ್ಲ, ಓಡ್ತಾರೆ. ನಿಮ್ಗಳ ಹತ್ರ 6-6 ಜನ ಇದ್ದೀರಾ, 7-7 ಜನ ಇದ್ದೀರಾ, ಒಬ್ಬನೇ ಒಬ್ಬ ನಿಮ್ಮನ್ನು ಯಾವನ್ ಫಾಲೋ ಮಾಡ್ತಾನಂತ ವಿಡಿಯೋ ಮಾಡಿಲ್ಲ ಅಂದ್ರೆ ನೀವು ಎಂಥ ಕಚಡ ಕೆಲಸಗಳನ್ನ ಪ್ಲಾನ್ ಮಾಡಿದ್ದೀರಾ ಅಂತಂದೇಳಿ ಇಲ್ಲೇ ಗೊತ್ತಾಗುತ್ತೆ ಅಷ್ಟೆ. ಅಷ್ಟರಲ್ಲೇ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ನನಗೆ ನಿಜವಾಗ್ಲೂ ಈ ಇವರನ್ನ ಧರ್ಮಸ್ಥಳದ ದೇವಸ್ಥಾನಕ್ಕೆ ಬಿಡದೇ ಇರೋದು ನನಗಂತೂ ಖುಷಿ ಅಂತ ಹೇಳಕ್ ಇಷ್ಟಪಡಲ್ಲ. ನಾನು ಅದನ್ನ ತಪ್ಪು ಅಂತ ಹೇಳಕ್ ನನಗೆ ಮನಸ್ಸಿಲ್ಲ. ಯಾಕೆ ಗೊತ್ತಾ? ಇವ್ರುಗಳು ಮಾಡಿದ ಕೆಲಸಕ್ಕೆ ದೇವ್ರು ಏನು ಮಾಡಬೇಕು ಅದನ್ನ ಮಾಡ್ದ. ಇವರು ನಿಯತ್ತಾಗಿ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡಿದ್ದೇ ಆಗಿದ್ರೆ ಇವ್ರು ದೇವ್ರನ್ನ ನೋಡ್ಕೊಂಡೇ ಬರ್ತಾ ಇದ್ರು. ಇವ್ರು ಮಾಡಿದ ಕೆಲಸ ದೇವ್ರಿಗೂ ಇಷ್ಟ ಆಗಲಿಲ್ಲ, ಅದಕ್ಕೆ ಅಲ್ಲಿರೋ ಜನರ ಕೈಲಿ ಇವ್ರನ್ನ ತಾಡಿಸ್ದ.
ಅಷ್ಟೆ. ನನಗಂತ ಅಲ್ಲಿರೋ ಜನರು ಸಾಚಾಗಳು ಏನೋ ಹಿಂಗೆ ತಡೆದ್ರು, ಒಳ್ಳೆ ಕೆಲಸ ಅದು ಹೇಳ್ತಾ ಇಲ್ಲ ನಾನು. ತಪ್ಪಿತಸ್ಥರು ಯಾರು ನನಗೂ ಗೊತ್ತು, ನಿಮಗೂ ಗೊತ್ತು, ನಾನು ಅದನ್ನು ಮಾತಾಡ್ತಾ ಇಲ್ಲ. ಈ ವ್ಯಕ್ತಿ ಮಾಡಿದ ಕೆಲಸಕ್ಕೆ ದೇವ್ರು ಏನು ಮಾಡ್ಬೇಕು ಅದನ್ನು ಮಾಡ್ದ ಅಷ್ಟೆ. ಒಂದು ಹೆಣ್ಣನ್ನು ಇಟ್ಕೊಂಡು ಆಟ ಆಡೋಕೆ ಹೋದರೆ ಇದೇ ರೀತಿ ಆಗೋದು. ಅದಕ್ಕೆ ಅವನದೇ ಆದ ಒಂದು ಫ್ರೆಂಡ್ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಅದನ್ನು ಇಂಟರ್ವ್ಯೂ ಎಲ್ಲ ಮಾಡ್ಕೊತಾವನೆ. ಇಷ್ಟೇ ಜನಗಳದ್ದು ಸ್ವಲ್ಪ ಮೈಂಡ್ಸೆಟ್ನ ತಲೆ ಇಟ್ಕೊಳ್ಳಿ. ಚಪ್ರಿ ಚಪ್ರಿಗಳು, ಕೆಪ್ರ ಕೆಪ್ರನಂಗೆ ಆಡೋರು, ತಗಡ್ ಥರ ಆಡೋರು, ಇವರೆಲ್ಲರನ್ನೂ ಬೆಳೆಸೋದು ನಾವುಗಳು ನೀವುಗಳೇ. ಸ್ವಲ್ಪ ಅಲರ್ಟ್ ಆಗಿರಿ. ಇವತ್ತು ಫನ್ ಮಾಡೋದಕ್ಕೆ ಅಂತ ಬೇರೆಯವ್ರಿಗೆ ಶೇರ್ ಮಾಡಿ ಫಾಲೋ ಕೊಟ್ಬಿಡ್ತೀವಿ. ಸ್ವಲ್ಪ ಬೆಳೆದ ಮೇಲೆ ಅವರೇ ಸೆಲೆಬ್ರಿಟಿಗಳಾಗ್ತಾರೆ, ಅವಾಗ ಅವ್ರು ಮಾಡಿದ್ದೆಲ್ಲ ಸರಿಯಾಗೋಗುತ್ತೆ ಅಷ್ಟೇ. ಅಂಥವ್ರು ಎಲ್ಲಿ ಯಾರೋ ಅವ್ರಾಗ ಅವರೇನು ಉಟ್ಕೊಳ್ಳಲ್ಲ, ನೀವುಗಳು ಹುಟ್ಸೋದು. ಸೊ ಹಾಗಾಗಿ ಈಗ ಇದೇ Kabza ಶರಣ್ ಬಗ್ಗೆ ನಾನು ಹೇಳೋವಂಥ ಒಂದು ವಿಚಾರ ಏನಪ್ಪ ಅಂತಂದರೆ, ಇಷ್ಟು ದಿನ ನಾನು ವೀಡಿಯೋ ಮಾಡದೇ ಇರೋ ಕಾರಣ ಏನಂದರೆ, ನಾನು ವೀಡಿಯೋ ಮಾಡೋದಕ್ಕೆ ಆ ವ್ಯಕ್ತಿ ಅರ್ಹತೆ ಇರೋವಂಥ ವ್ಯಕ್ತಿ ಆಗಿರಲಿಲ್ಲ, ಅದಕ್ಕೆ ನಾನು ಮಾಡಿರಲಿಲ್ಲ. ಬಟ್ ಈಗ ಯಾಕೆ ವೀಡಿಯೋ ಮಾಡಿದೆ ಅಂತಂದರೆ, ಜಸ್ಟ್ ಫಾರ್ ಸಬ್ಸ್ಕ್ರೈಬರ್ಸ್ ಅಷ್ಟು ಜನ ನನಗೆ ಮೆಸೇಜ್ ಮಾಡಿದ್ರು ಅನ್ನೋ ಒಂದು ಕಾರಣಕ್ಕೆ ಅವ್ರುಗಳಿಗೋಸ್ಕರ ಒಂದು ವೀಡಿಯೋ ಮಾಡಿದ್ದೀನಿ ಹೊರತು ಅಂಥ ವ್ಯಕ್ತಿ ವೀಡಿಯೋ ಮಾಡೋಂಥ ಮಟೀರಿಯಲ್ ಅಲ್ಲ. ಯಾಕೆ ನಾನು ಅಲ್ಲ ಅಂತ ಹೇಳ್ತಿದ್ದೀನಿ ಅಂತಂದರೆ, ಲೈಕ್ಸು ಫಾಲೋವರ್ಸ್ಗೋಸ್ಕರ ವೀಡಿಯೋ ಮಾಡೋವಂಥ ವ್ಯಕ್ತಿಗಳನ್ನ ನಾವು ಅವ್ರುಗಳ ಬಗ್ಗೆ ಮತ್ತೆ ಒಂದು ವಿಡಿಯೋ ಮಾಡಿದ್ವಿ ಅಂತಂದರೆ ಅವ್ರಿಗೆ ಏನು ಬೇಕಿತ್ತು ಅದನ್ನು ನಾವು ಕೊಟ್ಟಂಗಾಗುತ್ತೆ. ಅದನ್ನು ಹೊರತುಪಡಿಸಿ ಯಾರು ಈ ರೀತಿ ಲೈಕ್ಸ್ ಫಾಲೋವರ್ಸ್ಗೋಸ್ಕರ ಸೌಜನ್ಯ ಹೋರಾಟ ಮಾಡೋದಕ್ಕೆ ಅಂತ ಬರ್ತಾರೆ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡ್ದಂಗೆ ಅವ್ರ ಪಾಡಿಗೆ ಅವ್ರು ಏನೋ ಮಾಡ್ಕೊಂಡು ಹೋಗ್ಲಿ, ನಾವು ಅವ್ರ ಬಗ್ಗೆ ಮಾತಾಡ್ದಂಗೆ ಸೈಲೆಂಟಾಗಿ ಇದ್ದುಬಿಟ್ರೆ ನೋಡಿ ನೀವು 2 ದಿನ ಮಾಡ್ತಾರೆ, 3 ದಿನ ಮಾಡ್ತಾರೆ, ಅದಾದಮೇಲೆ ಯಾರು ನನ್ನ ಬಗ್ಗೆ ಮಾತಾಡ್ತಾ ಇಲ್ವಲ್ಲ ಅಂತ ಸೈಲೆಂಟಾಗಿ ಮುಚ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಹಾಗಾಗಿ ಅಂಥವ್ರನ್ನೆಲ್ಲ ಹುಟ್ಟಾಕೋದು ನೀವುಗಳೇ, ಹುಷಾರಾಗಿರಿ ಅಂತ ಹೇಳ್ತೀನಿ. ಸಾರಿ, ವಿಡಿಯೋ ಲೆಂತಿ ಆಗೋಗುತ್ತೆ, ಇನ್ನು ಮಾತಾಡ್ತಾ ಹೋದರೆ ತುಂಬ ಇದೆ, ಸಾಕು ಅಂತ ನನ್ನ ಮಕ್ಕಳ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡಬಾರ್ದು. ಇದಿಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಸೌಜನ್ಯ ಫೈಲ್ಸಲ್ಲಿ ಎಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಮತ್ತೆ ಮತ್ತೆ ಇನ್ನಷ್ಟು ಸೌಜನ್ಯ ಪರ ಹೋರಾಟಗಾರರ ಬಗ್ಗೆ, ವಿಚಾರದ ಬಗ್ಗೆ ನಾನು ಇನ್ನೊಂದಷ್ಟು ವಿಡಿಯೋಗಳು ಮಾಡ್ತಾ ಇರ್ತೀನಿ. ನ್ಯಾಯ ಸಿಗೋವರೆಗೂ ಮಾಡ್ತಾನೆ ಇರ್ತೀನಿ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಜಯ ಕರ್ನಾಟಕ. ಮತ್ತೆ.